ಕ್ರಿಸ್ತೇಸುವಿನ ನಾಮದಲ್ಲಿ ವಂದಿಸುತ್ತೇನೆ. ಈ ದಿನದ ಸಂದೇಶ ನಿತ್ಯನಾದ ತಂದೆ. ಈ ವಚನವನ್ನು ಯೆಶಾಯ 9ನೇ ಅಧ್ಯಾಯ 6ನೇ ವಚನದಲ್ಲಿ ಓದುತ್ತೇವೆ. ನಿತ್ಯನಾದ ತಂದೆ ಎಂಬುದರ ಹೀಬ್ರೂ ಅರ್ಥ ಅಬಿಯಾದ್. ಇದರ ಅರ್ಥ ಶಾಶ್ವತನಾದ ತಂದೆ, ನಿರಂತರವಾಗಿರುವವನು ಮತ್ತು ಬದಲಾಗದ ತಂದೆ. ಯೆಶಾಯನು ಯೇಸುವನ್ನು ನಿತ್ಯನಾದ ತಂದೆ ಎಂದು ವರ್ಣಿಸಿದ್ದಾನೆ. ಇದರ ಅರ್ಥ ಏನು? ಯೇಸು ದೇವರ ವಾಕ್ಯವಾಗಿ ಶಾರೀರಿಕವಾಗಿ ತಂದೆಯನ್ನು ಪ್ರಕಟಿಸಿದ್ದಾನೆ. ನಿತ್ಯನಾದ ತಂದೆ ಎನ್ನುವುದು ರಕ್ಷಕನ ಮತ್ತು ಆತನ ಅಧೀನದಲ್ಲಿರುವವರ ನಡುವಿನ ಸುರಕ್ಷತೆಯ ಸಂಬಂಧವನ್ನು ವರ್ಣಿಸಲು ಬಳಸುವ ಪದವಾಗಿದೆ. ಕೆಲವೊಂದು ಸಾರಿ ಅರಸನು ಪ್ರಜೆಗಳ ತಂದೆ ಎಂದು ವರ್ಣಿಸಲಾಗಿದೆ. ಯೋಬನು ಈ ಪದವನ್ನು ತನ್ನನ್ನು ದರಿದ್ರರಿಗೆ ತಂದೆ ಎಂದು ವಿವರಿಸಲು ಬಳಸಿದ್ದಾನೆ. ತಂದೆಗೂ ಮತ್ತು ಮಕ್ಕಳಿಗಿರುವ ಸಂಬಂಧವನ್ನು ಯೋಚನೆ ಮಾಡಿರಿ. ಒಬ್ಬ ತಂದೆ ತನ್ನ ಮಕ್ಕಳಿಗೆ ಅತ್ಯುತ್ತಮವಾದದನ್ನು ಕೊಡಲು ಬಯಸುತ್ತಾನೆ ಮತ್ತು ಹುಡುಕುತ್ತಾನೆ. ಮಕ್ಕಳ ಒಳ್ಳೆಯದಕ್ಕಾಗಿ ಅವರಿಗೆ ಬೇಡವಾದದನ್ನು ಕೊಡುವುದಿಲ್ಲ. ತಂದೆ ತನ್ನ ಮಕ್ಕಳನ್ನು ಪ್ರೀತಿಸುತ್ತಾನೆ, ಕಾಪಾಡುತ್ತಾನೆ, ಪೋಷಿಸುತ್ತಾನೆ ಮತ್ತು ಒದಗಿಸುತ್ತಾನೆ. ಯೇಸು ದೇವರ ಮಕ್ಕಳೊಂದಿಗೆ ಇಂಥ ಸಂಬಂಧವನ್ನು ಸ್ಥಾಪಿಸುತ್ತಾನೆ. ತಂದೆಯಾದ ದೇವರ ಯೋಚನೆಗಳನ್ನು ಪೂರೈಸುವಲ್ಲಿ ಲೋಕದ ತಂದೆಗಳು ವಿಫಲರಾಗುತ್ತಾರೆ. ಆದರೆ ನಿತ್ಯನಾದ ತಂದೆ ಎಂದಿಗೂ ನಮ್ಮನ್ನು ನಿರಾಶೆಗೊಳಿಸುವುದಿಲ್ಲ. ದೇವರ ಮಕ್ಕಳಿಗೆ ಯೇಸುವಿನ ಆರೈಕೆ ಅಗತ್ಯತೆಗಳು ಬದಲಾಗುವುದಿಲ್ಲ ಮತ್ತು ಅವರು ಸುರಕ್ಷಿತರಾಗಿರುವರು. ಯೇಸು ನಿತ್ಯನಾದ ತಂದೆಯಾಗಿದ್ದಾನೆ. ಆತನ ಅಚಲವಾದ ಪ್ರೀತಿ ಮತ್ತು ನಂಬಿಗಸ್ತಿಕೆ ಬದಲಾಗುವುದಿಲ್ಲ. ಪ್ರೀತಿಯ ದೇವರ ಮಕ್ಕಳೇ, ನೀವು ದೇವರೊಂದಿಗೆ ಇಂಥ ಸಂಬಂಧವನ್ನು ಹೊಂದಿದರೆ ಇನ್ನಷ್ಟು ಆಳವಾಗಿ ದೇವರಲ್ಲಿ ನೆಲೆಗೊಳ್ಳಿರಿ. ಇಲ್ಲದಿದ್ದರೆ ನಿತ್ಯವನಾದ ತಂದೆಯಾದ ಕ್ರಿಸ್ತನಿಗೆ ನಿಮ್ಮ ಜೀವಿತವನ್ನು ಅರ್ಪಿಸಿರಿ. ಪ್ರಾರ್ಥನೆ ಮಾಡೋಣ. ಪರಲೋಕದ ತಂದೆಯಾದ ದೇವರೇ, ನಮ್ಮ ವಿಶ್ವಾಸದ ಜೀವಿತದ ಮೂಲಕ ನಿನ್ನ ಮಕ್ಕಳನ್ನಾಗಿ ನಮ್ಮನ್ನು ಮಾಡಿದಕ್ಕಾಗಿ ಸ್ತೋತ್ರ. ನಿಮ್ಮ ಬದಲಾಗದ ಪ್ರೀತಿಗಾಗಿ ಮತ್ತು ನೀತಿವಂತಿಕೆಗಾಗಿ ಸ್ತೋತ್ರ. ಮತ್ತೊಂದು ಆವರ್ತಿ ನಮ್ಮ ಆತ್ಮಿಕ ಜೀವಿತದ ಮೂಲಕ ಕ್ರಿಸ್ತನೊಂದಿಗೆ ಆತ್ಮಿಕ ಸಂಬಂಧವನ್ನು ಹೊಂದುವ ಮಕ್ಕಳಾಗಿ ನಮ್ಮನ್ನು ರೂಪಿಸೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ. ಆಮೇನ್.